ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಅನ್ನಭಾಗ್ಯ ಯೋಜನಾ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಅನ್ನಭಾಗ್ಯ ಯೋಜನಾ ಹಣ ನಾಲ್ಕು ಐದು ತಿಂಗಳಿಂದ ಫಲಾನುಭವಿಗಳಿಗೆ ಬಂದಿಲ್ಲ. ಇವಾಗ ಸರ್ಕಾರದಿಂದ ಹೇಳ್ತಾ ಇದ್ದಾರೆ, ಇನ್ನು ಮುಂದೆ ಉಚಿತ ಅಕ್ಕಿ ಹಣ ಕೊಡೋದಿಲ್ಲ, ಉಚಿತ ಅಕ್ಕಿ ಹಣದ ಬದಲಾಗಿ ಅಕ್ಕಿನೇ ಕೊಡ್ತೀವಿ, ಹತ್ತು ಕೆ ಜಿ ಅಕ್ಕಿನೇ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಹಾಗಾದರೆ ಇವಾಗ ಏನು ಪೆಂಡಿಂಗ್ ಹಣ ಇದೆಯಲ್ಲ, ಆ ಹಣನ ಹಾಕ್ತಾರಾ ಇಲ್ವಾ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ಎಲ್ಲ ಮಾಹಿತಿನೂ ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿಮಗೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಅನ್ನಭಾಗ್ಯ ಯೋಜನಾ ಹಣ ಕೆಲವರಿಗೆ ಐದು ತಿಂಗಳಿಂದ ಬಂದಿಲ್ಲ, ಕೆಲವರಿಗೆ ಆರು ತಿಂಗಳಿಂದ ಬಂದಿಲ್ಲ, ಕೆಲವರಿಗೆ ಆಗಸ್ಟೇ ಲಾಸ್ಟಿನ ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ ಆರು ತಿಂಗಳಿಂದನೂ ಕೂಡ ಕೆಲವೊಂದಿಷ್ಟು ಜನರಿಗೆ ಬಂದಿಲ್ಲ. ಎಲ್ಲರಿಗೂ ಅಂತ ಹೇಳ್ತಾ ಇಲ್ಲ, ಒಂದು ನೈಂಟಿ ಪರ್ಸೆಂಟ್ ಅಷ್ಟು ಜನರಿಗೆ ಸೆಪ್ಟೆಂಬರ್ ತಿಂಗಳದ ಹಣ ಬಂದಿದೆ. ಇನ್ನು ಅಕ್ಟೋಬರ್ ತಿಂಗಳ ಹಣನೂ ಕೂಡ ಅಷ್ಟೇ, ಅದು ರೀಸೆಂಟಾಗಿ ಇವಾಗ ಒಂದು ವಾರದಿಂದ ಬಿಡುಗಡೆ ಆಗಿರೋದ್ರಿಂದ ಒಂದು twenty to twenty thirty percent ಅಷ್ಟು ಫಲಾನುಭವಿಗಳಿಗೆ ಬಂದಿರ್ಬೋದು ಅಷ್ಟೇ. ಇನ್ನು ಅಕ್ಟೋಬರ್, ನವಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ ಇನ್ನು ಐದು ತಿಂಗಳ ಹಣ ತುಂಬ ಜನಕ್ಕೆ ಬರಬೇಕು. ಸೊ ಇವಾಗ ಅದ್ರ ಬಗ್ಗೆ ನಿನ್ನೆ ಲೇಟೆಸ್ಟಾಗಿ ಅಪ್ಡೇಟು ಕೂಡ ಸಿಕ್ಕಿದೆ. ಅತಿ ಶೀಘ್ರದಲ್ಲೇ ನಾವು ಹಣನ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅವ್ರು ಹೇಳ್ತಾರೆ ನಾವು ಐದು ತಿಂಗಳು ಹಣನೂ ಕೂಡ ಒಟ್ಟಿಗೆ ಹಾಕೊಡ್ತೀವಿ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಆ ರೀತಿಯಾಗಿ ಬರೋದಿಲ್ಲ. ಆಲ್ಮೋಸ್ಟ್ ಈ ಯೋಜನೆ ಜಾರಿಗೆ ಬಂದಾಗಿಂದನೂ ಕೂಡ ಇದೇ ರೀತಿಯಾಗಿ ಹೇಳ್ಕೊಂಡು ಬರ್ತಾನೆ ಇದ್ದಾರೆ. ಎಷ್ಟು ಹಣ ಪೆಂಡಿಂಗ್ ಇರುತ್ತೆ, ಎಲ್ಲ ಹಾಕ್ತೀವಿ ಎಲ್ಲ ಹಾಕ್ತೀವಿ ಅಂತ ಹೇಳ್ತಾರೆ. ಬಟ್ ಯಾವ ಒಂದು ಸರಿನೂ ಕೂಡ ಎಲ್ಲ ಹಣನ ಹಾಕೋದಿಲ್ಲ ಅವರು, ಒಂದೊಂದೇ ಕಂತನ್ನ ಹಾಕೊಳ್ತಾ ಬರ್ತಾ ಇದ್ದಾರೆ. ಈಗ ಅಕ್ಟೋಬರ್ ತಿಂಗಳ ಹಣ ಬಿಡುಗಡೆ ಆಗಿದೆ, ಅದು ಬರ್ತಾ ಇದೆ ಪ್ರತಿದಿನನೂ ಕೂಡ. ಇನ್ನು ಮೊನ್ನೆ ಆಹಾರ ಸಚಿವರಾದಂಥ ಕೆ ಎಚ್ ಮುನಿಯಪ್ಪ ಸರ್ ಅವರನ್ನ ಕೇಳಿದಾಗ ಎರಡು ತಿಂಗಳದಷ್ಟೇ ಕೊಡಬೇಕಾಗಿರೋದು, ನಾವು ಎಲ್ಲ ಹಣನೂ ಕೂಡ ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅದು ಯಾವ ಲೆಕ್ಕದಲ್ಲಿ ಹೇಳಿದಾರೋ ಖಂಡಿತವಾಗ್ಲೂ ಗೊತ್ತಿಲ್ಲ, ಅವರಿಗಿದು ನೆನಪಿರಲೇಬೇಕು. ಯಾಕಂದರೆ ಆಲ್ಮೋಸ್ಟ್ ಐದಾರು ತಿಂಗಳಿಂದ ಹಣ ಬಂದಿಲ್ಲ ಅಲ್ವಾ ಅನ್ನಭಾಗ್ಯ ಯೋಜನಾ ಹಣ, ಅವರಿಗೆ ಲೆಕ್ಕ ಇರಲೇಬೇಕು ತಾನೆ. ಬಟ್ ಅವ್ರು ಯಾವ ರೀತಿನಲ್ಲಿ ಹೇಳಿದ್ರೋ ಗೊತ್ತಿಲ್ಲ. ಇಲ್ಲಿ ಆಲ್ಮೋಸ್ಟ್ ಅಕ್ಟೋಬರಿಂದ ಹಣ ಬರಬೇಕಾಗಿತ್ತು, ಅಕ್ಟೋಬರ್ ಈಗ ರೀಸೆಂಟಾಗಿ ಬಿಡುಗಡೆ ಆಗಿದೆ. ಇನ್ನೂ ಕೂಡ ನವಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ ನಾಲ್ಕು ತಿಂಗಳ ಹಣನ ಬರಬೇಕು. ಇನ್ನು ತುಂಬ ಜನಕ್ಕೆ ಐದು ತಿಂಗ್ಳದ್ದು ಬರಬೇಕು, ತುಂಬ ಜನಕ್ಕೆ ಆರು ತಿಂಗ್ಳದ್ದು ಬರಬೇಕು. ಸೊ ಇವಾಗ ಹಣನ ಅತಿ ಶೀಘ್ರದಲ್ಲಿ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಬಟ್ ಇವಾಗ ಹೇಳ್ತಾ ಇದ್ದಾರೆ ಲೇಟೆಸ್ಟಾಗಿ ಇನ್ನು ಮುಂದೆ ಉಚಿತ ಅಕ್ಕಿ ಹಣ ಕೊಡೋದಿಲ್ಲ, ಇನ್ನು ಮುಂದೆ ಉಚಿತ ಅಕ್ಕಿನೇ ಕೊಡ್ತೀವಿ ಹತ್ತು ಕೆ ಜಿನ. ಈಗ ಏನೋ ಒಂದು ಕೆ ಜಿಗೆ ಮೂವತ್ತ್ನಾಲ್ಕು ರೂಪಾಯಿ ಅಂತ ಹಣನ ಕೊಡ್ತಾಯಿದ್ರು, ಒಂದು ವ್ಯಕ್ತಿಗೆ ಒಂದು ಮೂವತ್ತ್ನಾಲ್ಕು ರೂಪಾಯಿ ಅಂತ ಕೊಡ್ತಾಯಿದ್ರು ಒಂದು ಕೆ ಜಿಗೆ. ಸೊ ಇವಾಗ ಇನ್ನು ಮುಂದೆ ಹಣನ ಕೊಡೋದಿಲ್ಲ, ನಮಗೆ ಇಪ್ಪತ್ತೊಂಬತ್ತು ರೂಪಾಯಿಗೆ ಒಂದು ಕೆ ಜಿ ಥರ ಅಕ್ಕಿನೇ ಸಿಕ್ಕಿದೆ, ನಾವು ಅಕ್ಕಿನೇ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಈ ರೀತಿ ಸಾಕಷ್ಟು ಬಾರಿ ಹೇಳಿದ್ದಾರೆ. ಒಂದ್ಸರಿ ಅಕ್ಕಿ ಕೊಡ್ತೀವಿ ಅಂತ ಹೇಳ್ತಾರೆ, ಮತ್ತು ಒಂದ್ಸರಿ ಆಹಾರ ಕಿಟ್ಟನ್ನು ಕೊಡ್ತೀವಿ ಅಂತ ಹೇಳಿದ್ರು, ಆಮೇಲೆ ಒಂದ್ಸರಿ ಹಣನೇ ಕೊಡ್ತೀವಿ ನಾವು, ಅಕ್ಕಿ ಆಹಾರ ಕಿಟ್ಟೇನು ಕೊಡೋದಿಲ್ಲ, ಹಣನೇ ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಿದ್ರು. ಅದಾದಮೇಲೆ ಮತ್ತೆ ಅಕ್ಕಿ ಕೊಡ್ತೀವಿ ಅಂದರು, ಅದಾದಮೇಲೆ ಮತ್ತೆ ಹಣನೇ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿದರು. ಈ ರೀತಿ ಸಾಕಷ್ಟು ಬಾರಿ ಹೇಳ್ಕೊಂಡು ಬರ್ತಾನೆ ಇದ್ದಾರೆ. ಬಟ್ ಈ ಸರಿ ಹೇಳ್ತಾ ಇದ್ದಾರೆ, ಇಲ್ಲ ಇನ್ನು ಮುಂದೆ ಅಕ್ಕಿನೇ ಕೊಡ್ತೀವಿ, ನಾವು ಯಾವ ಹೇಗೆ ಹೇಳಿದ್ವಿ ಅಂದರೆ ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ವಲ್ಲ, ಸೊ ಅದೇ ರೀತಿಯಾಗಿ ಇನ್ನು ಮುಂದೆ ನಾವು ಹಣ ಕೊಡೋದಿಲ್ಲ. ಫೆಬ್ರವರಿ ತಿಂಗಳಿಂದ ಅಂದರೆ ಇದೇ ತಿಂಗಳಿಂದನೇ ನಾವು ಉಚಿತ ಅಕ್ಕಿ ಬದಲಾ ಹಣದ ಬದಲಾಗಿ ಅಕ್ಕಿನೇ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇವಾಗ ಲೇಟೆಸ್ಟಾಗಿ ಆಹಾರ ಇಲಾಖೆಯಿಂದ ಮಾಹಿತಿ ಬಂದಿರುವಂಥದ್ದು.
ಇನ್ನು ಹಾಗಾದರೆ ಇವಾಗ ಈ ತಿಂಗಳಿಂದ ಏನೋ ಅಕ್ಕಿ ಕೊಡ್ತಾರೆ, ಹಾಗಾದರೆ ಪೆಂಡಿಂಗ್ ಇರೋ ಹಣ ಕೊಡ್ತಾರಾ ಇಲ್ವಾ ಅಂತ ನೀವು ಕೇಳೋದಾದರೆ ಪೆಂಡಿಂಗ್ ಇರೋ ಹಣ ಕೊಡಲೇಬೇಕು. ಯಾಕಂದರೆ ಆ ತಿಂಗಳೆಲ್ಲ ಅಕ್ಕಿ ಕೊಟ್ಟೇ ಇಲ್ಲ ಅಲ್ವ ಅವರು. ಹಂಗಿದ್ಮೇಲೆ ಹಣ ಏನು ಬ್ಯಾಲೆನ್ಸ್ ಇರುತ್ತೆ ಆ ಹಣನ ಕ್ಲಿಯರ್ ಮಾಡಿ ಅವ್ರ ಅಕ್ಕಿನ ಕೊಡಬೇಕಾಗುತ್ತೆ. ಸೊ ಅದ್ರ ಬಗ್ಗೆ ಮೊನ್ನೆ ಲೇಟೆಸ್ಟಾಗಿ ಅಪ್ಡೇಟ್ ಕೊಟ್ಟರಲ್ಲ, ಹಣ ಆದಷ್ಟು ಬೇಗ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು, ನೋಡೋಣ ಬಿಡುಗಡೆ ಮಾಡ್ತಾರೋ ಇಲ್ವೋ ಅಂತ ಹೇಳ್ಬಿಟ್ಟು. ನಿಮಗೆ ಯಾರಿಗಾರು ಕೂಡ ಅಕ್ಟೋಬರು ಅಥವಾ ಸೆಪ್ಟೆಂಬರು, ಅಕ್ಟೋಬರ್, ನವಂಬರ್ ಏನಾದ್ರು ಯಾವುದಾದ್ರೂ ತಿಂಗ್ಳದ್ದು ಹಣ ಬಂದಿದೆ ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ. ಯಾಕಂದರೆ ಬೇರೆಯವರು ಕೂಡ ವೀಡಿಯೋಸ್ ನೋಡ್ತಾ ಇರ್ತಾರೆ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಹಣ ಯಾರಿಗೆಲ್ಲ ಹಣ ಬಂದಿದೆ ಹಾಗೆ ಕಮೆಂಟ್ ಮಾಡಿ. ಈಗ ಜನಗಳು ತುಂಬ ಆಕ್ರೋಶನ ವ್ಯಕ್ತಪಡಿಸ್ತಾ ಇರೋದು, ಇವಾಗ ಕಾಂಗ್ರೆಸ್ ಸರ್ಕಾರ ಅವರೇ ಬಂದು ನಾವು ಈ ಯೋಜನೆಗಳನ್ನ ಜಾರಿಗೆ ತರ್ತೀವಿ ಅಂತೇಳಿ ಮನೆ ಬಾಗಿಲಿಗೆ ಬಂದು ಓಟ್ ಹಾಕಿಸ್ಕೊಂಡ್ರು. ಬಟ್ ಇವಾಗ ನೋಡಿದರೆ ಕೊಡ್ತೀವಿ ಅಂತಾರೆ, ಮೂರು ತಿಂಗ್ಳಿಗೆ ಒಂದು ಸರಿ ಕೊಡ್ತಾರೆ, ನಾಲ್ಕು ತಿಂಗ್ಳಿಗೆ ಒಂದು ಸರಿ ಕೊಡ್ತಾರೆ, ಇವರು ನುಡ್ದಂಗೆ ನಡ್ಕೊತಾನೆ ಇಲ್ಲ ಅಂತೇಳ್ಬಿಟ್ಟು ಮಹಿಳೆಯರು ಇಲ್ಲಿ ತಿಳಿಸ್ತಾ ಇದ್ದಾರೆ. ಇನ್ನು ಗೃಹಲಕ್ಷ್ಮಿ ಯೋಜನೆ ಹಣನೂ ಕೂಡ ಕರೆಕ್ಟಾಗಿ ಬರ್ತಾ ಇಲ್ಲ, ಅನ್ನಭಾಗ್ಯ ಯೋಜನೆ ಹಣನೂ ಕೂಡ ಕರೆಕ್ಟಾಗಿ ಬರ್ತಾ ಇಲ್ಲ. ಇನ್ನು ಯುವ ನಿಧಿ ಅಂತೂ ಅದನ್ನು ಕೇಳೋ ಹಾಗಿಲ್ಲ, ಅದು ಕೂಡ ಕರೆಕ್ಟಾಗಿ ಬರ್ತಾನೆ ಇಲ್ಲ. ಅದು ಬಿಡುಗಡೆ ಆದಾಗಿಂದನೂ ಕೂಡ ಯಾರಿಗೂ ಕೂಡ ಕರೆಕ್ಟಾಗಿ ಹಣನೇ ಬರ್ತಾ ಇಲ್ಲ ಅಂತೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಈಗ ಸದ್ಯಕ್ಕೆ ಗೃಹಜ್ಯೋತಿ ಹಾಗೆ ಉಚಿತ ಬಸ್ ಪ್ರಯಾಣ ಏನಿದೆ ಅದು ಮಾತ್ರ ಸ್ವಲ್ಪ ಚೆನ್ನಾಗಿ ನಡೀತಾ ಇದೆ ಅಷ್ಟೇ. ಇನ್ನು ಸರ್ಕಾರದಿಂದ ಏನು ಫಲಾನುಭವಿಗಳಿಗೆ ದುಡ್ಡು ಬರಬೇಕಲ್ವ, ಅದೆಲ್ಲ ಈ ರೀತಿ ಪೆಂಡಿಂಗೇ ಇದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಹಾಗೆ ಕೆಲವೊಂದಿಷ್ಟು ವಿರೋಧ ಪಕ್ಷದವರು ಕೂಡ ಹೇಳ್ತಾರೆ ಸರ್ಕಾರದ ಖಜಾನೆ ಖಾಲಿಯಾಗಿದೆ, ಹಾಗಾಗಿ ಇವ್ರು ಈ ರೀತಿ ಮಾಡ್ತಾ ಇರೋದು, ಇನ್ನೊಂದು ಎರಡು ತಿಂಗಳಷ್ಟೇ ಆಮೇಲೆ ಕೊಡೋದಿಲ್ಲ ಅಂತೇಳ್ಬಿಟ್ಟು ಈ ರೀತಿ ಕೂಡ ಎಲ್ಲ ಹೇಳ್ತಾ ಇದ್ದಾರೆ. ಇವಾಗ ಏನು ಹತ್ತು ಕೆ ಜಿನ ಕೊಡ್ತೀವಿ ಅಂತೇಳ್ಬಿಟ್ಟು ಇವತ್ತು ಹೇಳ್ತಾ ಇದ್ದಾರೆ. ನೋಡೋಣ ಈ ತಿಂಗಳಿಂದಲೇ ಹತ್ತು ಕೆ ಜಿ ಕೊಡ್ತಾರಾ ಅಂತೇಳ್ಬಿಟ್ಟು. ಇವಾಗ ಏನು ಐದು ಕೆ ಜಿ ಅಕ್ಕಿನ ಕೊಡ್ತಾ ಇದ್ದಾರಲ್ಲ, ಅದು ನಮ್ಮ ರಾಜ್ಯ ಸರ್ಕಾರದಲ್ಲ, ಅದು ಕೇಂದ್ರ ಸರ್ಕಾರದ್ದು, ಮೋದಿ ಸರ್ಕಾರದಿಂದ ಬರುವಂಥದ್ದು ಐದು ಕೆ ಜಿ. ಈಗ ಐದು ಕೆ ಜಿ ಏನಾದರೂ ಕೊಟ್ಟರು ಅಂದರೆ ಅದು ನಮ್ಮ ರಾಜ್ಯ ಸರ್ಕಾರದಿಂದ ಕೊಡುವಂಥದ್ದು. ಐದು ಕೆ ಜಿ ಬದಲಾಗಿ ದುಡ್ಡು ಕೊಡ್ತಿದ್ರಲ್ಲ ಅದು ಅದು ನಮ್ಮ ರಾಜ್ಯ ಸರ್ಕಾರದ್ದು, ಅಕ್ಕಿ ಮಾತ್ರ ಕೇಂದ್ರ ಸರ್ಕಾರದ್ದು. ನೋಡೋಣ ಈ ತಿಂಗಳಿಂದ ಹತ್ತು ಕೆ ಜಿನೇ ಕೊಡ್ತೀವಿ ಅಂತೇಳ್ಬಿಟ್ಟು ಬಡವರಿಗೆ ನಿಮಗೆ ಹೆಲ್ಪ್ ಆಗುತ್ತೆ, ನಾವು ಹತ್ತು ಕೆ ಜಿ ಅಕ್ಕಿನೇ ಕೊಡ್ತೀವಿ, ನಿಮಗೆ ಕೊಡೋದಕ್ಕಿಂತ ನಮಗೆ ಕಡಿಮೆ ರೇಟಿಗೆ ಅಕ್ಕಿ ಸಿಕ್ಕಿದೆ, ಸೊ ಹಾಗಾಗಿ ಅಕ್ಕಿ ಕೊಡ್ತೀವಿ, ಇದೇ ತಿಂಗಳಿಂದ ಜಾರಿಗೆ ತರ್ತೀವಿ ಅಂತೇಳ್ಬಿಟ್ಟು ಆಹಾರ ಸಚಿವರಾದಂಥ ಕೆ ಎಚ್ ಮುನಿಯಪ್ಪ ಅವರು ಇವಾಗ ಸ್ಪಷ್ಟನೆಯನ್ನು ಕೊಡ್ತಿದ್ದಾರೆ. ಎಷ್ಟೋ ಜನ ಕೇಳ್ಕೊಂಡಿದ್ರು ಅಕ್ಕಿ ಬದಲಾಗಿ ಅಕ್ಕಿ ಹಣದ ಬದಲಾಗಿ ನಮ್ಗೆ ಅಕ್ಕಿನೇ ಕೊಡಿ ಅಥವಾ ಆಹಾರ ಕಿಟ್ ಏನಾದರೂ ಕೊಡಿ, ಅಂದರೆ ಎಣ್ಣೆ ಬೇಳೆ ಕಾಳುಗಳನ್ನ ಕೊಡಿ, ನಮ್ಗೆ ಎಷ್ಟೋ ಹೆಲ್ಪ್ ಆಗುತ್ತೆ ಅಂತಲೂ ಕೂಡ ತಿಳಿಸಿದ್ರು. ಸೊ ಹಾಗಾಗಿ ಇವಾಗ ಸರ್ಕಾರ ಅಕ್ಕಿನೇ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಒಪ್ಕೊಂಡಿದೆ. ನೋಡೋಣ ಈ ತಿಂಗಳಿಂದನೇ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಇದ್ರ ಬಗ್ಗೆ ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂತಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಎಷ್ಟೋ ಜನಕ್ಕೆ ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಅಕ್ಕಿನೇ ಕೇಳ್ತಾಯಿದ್ರು, ನಮ್ಗೆ ಅಕ್ಕಿನೇ ಬೇಕು, ಅಕ್ಕಿ ಹಣ ಬೇಡ ಅಂತ ಹೇಳ್ಬಿಟ್ಟು. ಸೊ ಅವ್ರಿಗೆಲ್ಲರಿಗೂ ಕೂಡ ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಈ ಒಂದು ಮಾಹಿತಿ ಬಗ್ಗೆ ನಿಮಗೆ ಹೆಲ್ಪ್ಫುಲ್ ಆಯಿತು ಅನ್ಕೋತೀನಿ. ಹಾಗೆ ಯಾರಿಗೆ ಉಚಿತ ಅಕ್ಕಿ ಹಣ ಸೆಪ್ಟೆಂಬರ್ ಆಗಲಿ, ಅಕ್ಟೋಬರ್ ಆಗಲಿ, ನವಂಬರ್ ಆಗಲಿ, ಡಿಸೆಂಬರ್ ಆಗಲಿ ನಿಮ್ಗೆ ಏನಾದರೂ ಬಂತು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ. ಯಾಕಂದರೆ ಬೇರೆಯವರು ಕೂಡ ವೀಡಿಯೋಸ್ ನೋಡ್ತಾ ಇರ್ತಾರೆ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. ಸೊ ಹಾಗಾಗಿ I hope ಈ ಒಂದು ವಿಡಿಯೋದಲ್ಲಿ ಎಲ್ಲ ಇನ್ಫಾರ್ಮೇಷನ್ ಕೂಡ ಕೊಟ್ಟಿದ್ದೀನಿ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮಾಹಿ ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.